ತಾತ, ಇವತ್ತಮ್ಮನ ಅಲಂಕಾರ ತುಂಬಾ ಚೆನ್ನಾಗಿತ್ತಲ್ವಾ?
ಹೌದು ಕಂದ, ಅವಳ
ಕೊರಳಲ್ಲಿ ಕವಡಿ ತುಂಬಿಕೊಂಡು ಕುಂತಾಳ ಉಡಿ, ದೇವಿ ತುಂಬಿಕೊಂಡು ಕುಂತಾಳ ಉಡಿ. ನಾನ ಅಂದವರೀಗಿ ನಾನ ಅಂದವರೀಗಿ ಅಂಬ ಹಚ್ಚಾಳು ಬೆಂಕಿ ಕಿಡಿ. ನಾನ ಅಂದವರೀಗಿ ದೇವಿ ಹಚ್ಚಾಳು ಬೆಂಕಿ ಕಿಡಿ.
ತಾತ, ಇವತ್ತಮ್ಮನ ಅಲಂಕಾರ ತುಂಬಾ ಚೆನ್ನಾಗಿತ್ತಲ್ವಾ?
ಹೌದು ಕಂದ, ಅವಳ ಅಲಂಕಾರ ನೋಡೋಕೆ ಎರಡು ಕಣ್ಣಲ್ಲ ಸಾವಿರ ಕಣ್ಣಿದ್ರೂ ಸಾಲದು, ಅಂಥ ಮಹಾತಾಯಿ ಅವಳು.
ಕೈಯಲ್ಲಿ ಪರಡಿ ಕೊರಳಲ್ಲಿ ಕವಡಿ ತುಂಬಿಕೊಂಡು ಕುಂತಾಳ ಉಡಿ, ದೇವಿ ತುಂಬಿಕೊಂಡು ಕುಂತಾಳ ಉಡಿ. ನಾನ ಅಂದವರೀಗಿ ನಾನ ಅಂದವರೀಗಿ ಅಂಬ ಹಚ್ಚಾಳು ಬೆಂಕಿ ಕಿಡಿ. ನಾನ ಅಂದವರೀಗಿ ದೇವಿ ಹಚ್ಚಾಳು ಬೆಂಕಿ ಕಿಡಿ.